ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಇವತ್ತು ನಾನು ರೆಸಿಪಿ ಮಾಡ್ತಾಯಿದ್ದೀನಿ. ಒಂದು ಸಾಯಂಕಾಲ ಟೀ ಟೈಮ್ಗೆ ಮಕ್ಕಳು ಸ್ಕೂಲಲ್ಲಿ ಬಿಟ್ಟು ಬರುವಾಗ ಈ ಥರ ಒಂದು ಮಾಡಿಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ ಕೂಡ, ಖುಷಿಯಲ್ಲಿರ್ತಾರೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. 2 ಬನಾನ ತೊಗೊಂಡಿದ್ದೀನಿ ನಾನು. ಬನಾನ ಬೋಂಡ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ 2 ಬನಾನ ತೊಗೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ, ಬೆಲ್ಲ ಕೂಡ ಹಾಕ್ಬೋದು. ಆಮೇಲೆ ಮೊಸರು ತೊಗೊಂಡಿದ್ದೀನಿ, ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸೊಡಕಾರು ತೊಗೊಂಡಿದ್ದೀನಿ, ಅರ್ಧ ಕೆ ಅಷ್ಟು ಮೈದಾ ತೊಗೊಂಡಿದ್ದೀನಿ ನಾನು. ಮೈದಾ ಹಿಟ್ಟಲ್ಲಿ ಗೋಧಿ ಹಿಟ್ಟು ಕೂಡ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಮೊದಲಿಗೆ ಇದು ಮಿಕ್ಸರ್ಗೆ ಹಾಕಿ ರುಬ್ಬಬೇಕು. ಎಲ್ಲವನ್ನು ಹಾಕಿದ್ದೀನಿ. ಕೈಯಲ್ಲಿ ಕೂಡ ಮ್ಯಾಶ್ ಮಾಡ್ಬೋದು. ಇದು ಚೆನ್ನಾಗಿ ರುಬ್ಬಿದರೆ ತುಂಬ ಚೆನ್ನಾಗಿರುತ್ತೆ. ಕೈಯಲ್ಲಿ ಮ್ಯಾಶ್ ಮಾಡುವ ಅಗತ್ಯ ಇಲ್ಲ. ಅದಕ್ಕೆ ಒಂದು ರೌಂಡು ತಿರುಗಿಸ್ತಾ ಇರ್ತೀನಿ. ನೋಡಿ, ರುಬ್ಬಿದ್ದೀನಿ. ಇದಕ್ಕೆ ಹಾಕುವ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಿದು. ನೋಡಿ, ಈ ಥರ ಕಲಸಿದ್ದೀನಿ. ಈ ಥರ ಇರಲಿದು. ನೀರೇನು ಹಾಕಲಿಲ್ಲ, ಅದರಲ್ಲೇ ಸರಿಯಾಯಿತು. ಇನ್ನು ಒಂದು ಮುಚ್ಚಿಟ್ಟು ಒಂದೆರಡು ಗಂಟೆ ಬಿಡುವ ಇದನ್ನು, ಆಮೇಲೆ ತೋರಿಸ್ತೇನೆ. ನೋಡಿ, ಎಣ್ಣೆಯನ್ನು ಬಿಸಿಯಾಗೋಕೆ ಇಟ್ಟಿದ್ದೀನಿ ನಾನು. ನೋಡಿ, ಹಿಟ್ಟನ್ನು ಚೆನ್ನಾಗಿ ಇದು ಹಿಟ್ಟನ್ನು ಕಲಸಿಟ್ಟಿದ್ದೀವಲ್ಲ ಬೆಳಗ್ಗೆ ಬೆಳಗ್ಗೆ ಅಂದರೆ ಒಂದು 2-3 ಗಂಟೆ ಆಯ್ತು ಅಷ್ಟೇ. ಇದನ್ನೀಗ ಚೆನ್ನಾಗಿ ಹಿಟ್ಟೆಲ್ಲ ಈಗ ಉಕ್ಕೊಂಡು ಬಂದಿದೆ ನೋಡಿ ಈ ಥರ. ಇನ್ನು ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತೆಗೆದು ಎಣ್ಣೆಗೆ ಹಾಕುವ. ಈಗ ಎಣ್ಣೆಲ್ಲ ಬಿಸಿಯಾಗಿದೆ. ಈ ಥರ ಸ್ವಲ್ಪ ಉಂಡೆ ತೆಗೆದು ಇದಕ್ಕೆ ಎಣ್ಣೆಗೆ ಹಾಕುವ. ಹಾಕುವ ಕೈಗೆ ಸ್ವಲ್ಪ ನೀರು ಹಾಕೋಬೇಕು. ತೆಗೆದು ಹಾಕುವಾಗ ಸ್ವಲ್ಪ ದಪ್ಪ ಇರೋ ಜಾಸ್ತಿ ಹಿಟ್ಟು ತಗೊಂಡು ಈ ಥರ ಹಾಕುವ. ಹಾಕುವಾಗ ಸ್ವಲ್ಪ ಗ್ಯಾಸ್ ಫಾಸ್ಟಲ್ಲಿರಬೇಕು, ಆಮೇಲೆ ಸ್ಲೋ ಮಾಡಬೇಕು. 4 ಹಾಕಿದ್ದೀನಿ. ಇನ್ನು ಗ್ಯಾಸನ್ನು ಇದು ಟರ್ನ್ ಮಾಡಿ ಟರ್ನ್ ಮಾಡಿ ಹಾಕಿ ಇದನ್ನು ಫ್ರೈ ಮಾಡುವ. ಬೋಂಡ ಅಂದರೆ ದಪ್ಪ ದಪ್ಪ ಇರುತ್ತೆ ಸ್ವಲ್ಪ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಬೋದು. ಗ್ಯಾಸನ್ನು ಮಾತ್ರ ಸ್ಲೋ ಅಲ್ಲಿ ಇಡಬೇಕು, ಯಾಕೆಂದರೆ ಒಳಗಡೆ ತನಕ ಬೇಯಬೇಕಿದು. ಅದಕ್ಕೆ ಇದು ಫ್ರೈ ಆಯಿತು. ಇದನ್ನು ನಾನು ತೆಗಿತಾ ಇದ್ದೀನಿ. ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಇದು. ಇದನ್ನು ತೆಗಿತಾ ಇದ್ದೀನಿ, ಇನ್ನು ಬೇರೆ ಹಾಕುವ. ನೋಡಿ, ಒಂದು 4-5 ಹಾಕಿದ್ದೀನಿ. ಟರ್ನ್ ಮಾಡಿ ಹಾಕಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ತೆಗೆಯುವ ಇದನ್ನು. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡುವ. ಗ್ಯಾಸನ್ನು ಮಾತ್ರ ಸ್ಲೋ ಅಲ್ಲಿ ಇಡಬೇಕು, ಫಾಸ್ಟಲ್ಲಿ ಇಡಬಾರ್ದು, ಯಾಕೆಂದರೆ ಒಳಗಡೆ ತನಕ ಬೇಯೋದಿಲ್ಲ ಅದಕ್ಕೆ. ನೋಡಿ, ಇದು ಫ್ರೈ ಆಯಿತು. ಇದನ್ನು ತೆಗಿತಾ ಇದ್ದೀನಿ ನಾನು. ಸಾಕಿನ್ನು.
ಕಡಲೆಂಬಿ.
ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಮತ್ತೊಂದು ಹಾಕ್ತಾಯಿದ್ದೀನಿ ನಾನು. ಇದು ಸ್ವಲ್ಪನೇ ಇಟ್ಟಿರೋದು, ಖಾಲಿ ಆಯಿತು. ಗ್ಯಾಸನ್ನು ಮಾತ್ರ ಸ್ಲೋ ಅಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ನಾನು. ಇದು ಫ್ರೈ ನೋಡಿ, ಬೋಂಡ ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ ನೋಡಿ. ಹೋಟೆಲಲ್ಲಿ ಸಿಗುತ್ತೆ ಈ ಥರ, ತುಂಬ ಚೆನ್ನಾಗಿರುತ್ತೆ. ಕೇರಳದಲ್ಲಿ ಜಾಸ್ತಿ ಈ ಥರ ಮಾಡ್ತಾರೆ. ಬಾಳೆಹಣ್ಣು ತೊಗೊಂಡ್ಬಿಟ್ಟು ಬಾಳೆಹಣ್ಣು ಬೋಂಡ ತುಂಬ ಚೆನ್ನಾಗಿದೆ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡಿಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.